ನಮ್ಮ ಭಾರತ ದೇಶದಾಗ್ರಿ ಉತ್ತರಾಖಂಡ್ ಅಂತ ಒಂದು ಸಣ್ಣ ರಾಜ್ಯ ಐತಿ. ಇತ್ತೀಚೆಗೆ ಆ ರಾಜ್ಯದಾಗ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ್ರೆ ಏಕರೂಪದ ನಾಗರಿಕ ಸಂಹಿತೆಯನ್ನು ಜಾರಿಗೆ ತಂದಿದ್ದಾಗಿ ಹೇಳಾಕತ್ತಾರ. ಆದ್ರ ಅದರ ಒಳಹೊರಗನ್ನ ತಿಳಿದುಕೊಳ್ಳದೆ ಸರಿಯಾಗಿ ಅದೇನೋ ದೊಡ್ಡ ಸಾಧನೆ ಅನ್ನೋರಂಗ ಬಹಳ ಜನ ಹಾರಾಡಕತ್ತಾರ. ಇಲ್ಲಿ ಒಂದು ಉದಾಹರಣೆ ನೋಡ್ರಿ.
ಸಂಹಿತೆ ಉತ್ತರಾಖಂಡ್ ಒಳಗ ಜಾರಿ ಆಗೇತಿ. ಈ ಸುದ್ದಿ ನಮ್ಗೆಲ್ಲ ಗೊತ್ತೈತ್ರಿ. ಏಕರೂಪ ನಾಗರಿಕ ಸಂಹಿತೆ ಅಂತಂದ್ರ ರಾಜ್ಯದಾಗಿರೋ ಜನರಿಗೆಲ್ಲ, ಅಂದ್ರೆ ದೇಶದಾಗಿರೋ ಮಂದಿಗೆಲ್ಲಾನು ಒಂದ ಕಾನೂನು ಅಂತ.
ಮೊದಲನೇದಾಗ್ರಿ, ಏಕರೂಪ ನಾಗರಿಕ ಸಂಹಿತೆ ಅಂತಂದ್ರೆ ಬರೀ ರಾಜ್ಯದಾಗಿನ ಮಂದಿಗೆ ಅಪ್ಲೈ ಆಗುವಂಥದ್ದು ಅಥವಾ ಇಡೀ ದೇಶದೊಳಗಿರುವಂತಹ ಮಂದಿಗೆ ಅಪ್ಲೈ ಆಗುವಂಥದ್ದು, ಈ ವ್ಯತ್ಯಾಸ ಬಹುಶಃ ಮೇಡಮ್ಗ ಗೊತ್ತಿಲ್ಲ ಅಂತ ಕಾಣಿಸ್ತೈತ್ ನೋಡ್ರಿ. ಬಹುಶಃ ಮೇಡಮು ನಮ್ಮ ಭಾರತದ ಸಂವಿಧಾನದ ಆರ್ಟಿಕಲ್ 44 ಓದಿಲ್ಲ ಅಂತ ಕಾಣಿಸ್ತೈತ್ರಿ. ನಾ ಓದ್ ಹೇಳ್ತೇನೆ ನೋಡ್ರಿ. ನಾಗರಿಕರಿಗೆ ಏಕರೂಪದ ಸಿವಿಲ್ ಸಂಹಿತೆ. ಭಾರತದ ರಾಜ್ಯ ಕ್ಷೇತ್ರದಾದ್ಯಂತ ನಾಗರಿಕರಿಗೆ ಏಕರೂಪದ ಸಿವಿಲ್ ಸಂಹಿತೆಯು ಇರುವ ಹಾಗೆ ರಾಜ್ಯವು ಪ್ರಯತ್ನಿಸತಕ್ಕದ್ದು. ಇದನ್ನ ಇಂಗ್ಲಿಷ್ನೊಳಗೂ ಹೇಳ್ತೇನೆ ಕೇಳ್ರಿ, ಯಾಕಂದ್ರೆ ಇಂಗ್ಲಿಷ್ನೊಳಗೆ ಸ್ವಲ್ಪ ಸ್ಪಷ್ಟ ಕಾಣಿಸ್ತೈತ್ರಿ. The state shall endeavour to secure for the citizens a uniform civil code throughout the territory of India. ಅಂದ್ರ ಥ್ರೂ ಔಟ್ the territory ಅಂತಂದ್ರೆ ಇಡೀ ಭಾರತ ದೇಶದ ರಾಜ್ಯ ಕ್ಷೇತ್ರಕ್ಕೆ ಅನ್ವಯವಾಗುವಂತಹ ಕಾಮನ್ ಸಿವಿಲ್ ಕೋಡ್ ತರಬೇಕು ಅಂತ ಆರ್ಟಿಕಲ್ 44 ಹೇಳ್ತೈತ್ರಿ. ಈ ಉತ್ತರಾಖಂಡದ ಕಾಮನ್ ಸಿವಿಲ್ ಕೋಡ್ ಏನೈತ್ರಿ, ಇದು ಬರೀ ಉತ್ತರಾಖಂಡದ ಮಂದಿಗೆ ಅಷ್ಟ ಅಪ್ಲೈ ಆಗೋದು. ಇದು ಕರ್ನಾಟಕದ ಮಂದಿಗೆ, ತಮಿಳುನಾಡು ಮಂದಿಗೆ, ಗುಜರಾತದ ಮಂದಿಗೆ ಅಪ್ಲೈ ಆಗುದಿಲ್ಲ. ಈಗ ಒಂದೊಂದು ರಾಜ್ಯದವರು ಒಂದೊಂದು ತರ ಕಾಮನ್ ಸಿವಿಲ್ ಕೋಡ್ ಮಾಡಿದ್ರೆ ಅದು ಇಡೀ ಭಾರತ ದೇಶಕ್ಕೆ ಕಾಮನ್ ಸಿವಿಲ್ ಕೋಡ್ ಮಾಡ್ದಂಗ ಹೆಂಗ ಆಗ್ತೈತ್ರಿ? ಅಂದ್ರ ಆರ್ಟಿಕಲ್ 144 ನೊಳಗೆ ಏನ್ ಹೇಳ್ಯಾರ, ಇಡೀ ಭಾರತ ದೇಶಕ್ಕೆ ಅನ್ವಯ ಆಗುವಂತಹ ಕಾಮನ್ ಸಿವಿಲ್ ಕೋಡ್ ಮಾಡ್ಬೇಕು ಅಂತ, ಅದ್ರ ಆಶಯಕ್ಕನ ಧಕ್ಕೆ ತಂದಂಗ ಆಗ್ತೈತಲ್ರಿ. ಈಗ ನೋಡ್ರಿ, ಕೇರಳದೊಳಗ ಒಂದು ಕಾಮನ್ ಸಿವಿಲ್ ಕೋಡ್ ತಂದ್ರು ಅಂತ ತಿಳ್ಕೊಳ್ರಿ. ಆ ಕಾಮನ್ ಸಿವಿಲ್ ಕೋಡ್ನೊಳಗ ಮುಸಲ್ಮಾನರಿಗೆ ಹೆಂಗ ನಾಲ್ಕು ಹೆಂಡ್ರನ್ ಮದುವೆ ಆಗೋ ಅವಕಾಶ ಐತಿ, ಹಂಗ ಹಿಂದೂಗಳಿಗೂ ಇರಬೇಕು, ಕ್ರಿಶ್ಚಿಯನ್ಸ್ಗೂ ಇರಬೇಕು ಅಂತ ಕಾಯ್ದೆ ಮಾಡಿದ್ರು ಅಂತ ಇಟ್ಕೊಡ್ರಿ. ಅದು ಸಮಾನತೆ ತಂದಂಗ ಆಯ್ತಲ್ಲ ಹಿಂದೂಗಳಿಗೆ ಮುಸ್ಲಿಮ್ಗೆ. ಆದ್ರ ಹಂಗ ಮಾಡಿದ್ರ ಈ ದೇಶದೊಳಗೆ ಏನಾಗ್ತದ ಹೇಳ್ರಿ? ಎಲ್ಲಾ ಮುರಿದು ಮೂರ ಬಟ್ಟೆ ಆಗ್ತದನ. ಒಂದ್ ಕಡೆ ನಾಲ್ಕು ಹೆಂಡ್ರನ್ ಆಗ್ಬೋದು ಹಿಂದೂಗಳು, ಇನ್ನೊಂದ್ ಕಡೆ ಒಬ್ಬಕಿನ ಮದುವೆ ಆಗ್ಬೇಕು.
ಇದು ಕಾಮನ್ ಸಿವಿಲ್ ಕೋಡ್ ತಂದಂಗ ಆಗ್ಲಿಲ್ರಿ. ಕಾಮನ್ ಸಿವಿಲ್ ಕೋಡ್ ಅನ್ನ ಮುರಿದು ಮೂರ ಬಟ್ಟಿ ಮಾಡ್ದಂಗ ಆಗ್ತದ. ಈಗ ಸಹಿತ ಇಂಥ ಉದಾಹರಣೆ ಅದಾವ್ರಿ, ನಿಮ್ಗೆ ಹೇಳ್ತೀನಿ. ಗೋವಾದೊಳಗ ಒಂದು ಕಾಮನ್ ಸಿವಿಲ್ ಕೋಡ್ ಐತ್ರಿ. ಅದು ಮೊದಲ ಪೋರ್ಚುಗೀಸರ ಕಾಲದೊಳಗಿಂದ ಐತಿ. ಆದ್ರೆ ಈಗ ಭಾರತೀಯ ಜನತಾ ಪಕ್ಷದವರು ಅಧಿಕಾರಕ್ಕೆ ಬಂದ ನಂತರ ಸಹಿತ ಅದ್ರೊಳಗೆ ಏನು ಬದಲಾವಣೆ ಮಾಡಿಲ್ಲ. ಅದ್ರ ಪ್ರಕಾರ ಏನೈತಿ ಗೊತ್ತೇನ್ರಿ? ಒಬ್ಬಾಕಿ ಹೆಂಡತಿ 25 ವಯಸ್ಸಿನವಳು ಆಗೋಕ್ಕಿಂತ ಮೊದಲ ಒಂದು ಮಗುನ ಹಡಿದಿದ್ರ ಅಥವಾ ಅಕ್ಕಿ 30 ವರ್ಷದ ಒಳಕ್ಕಿ ಆಗೋಕ್ಕಿಂತ ಮೊದಲ ಒಂದು ಗಂಡ ಮಗುನ ಹಡಿದಿದ್ರ ಅಕ್ಕಿ ಗಂಡ ಮತ್ತೊಬ್ಬ ಹೆಂಗಸನ್ನ ಮದ್ವೆ ಆಗಬಹುದು ಅಂತ ಐತ್ರಿ. ಅಂದ್ರೆ ಮೊದ್ಲೇ ಹೆಂಡತಿ ಬದುಕಿದ್ದಾಗ್ಲೂನು ಅವ ಮತ್ತೊಬ್ಬಕ್ಕಿ ಹೆಂಗಸನ್ನ ಮದ್ವೆ ಆಗ್ಬೋದು ಅಂತ ಐತ್ರಿ. ಉತ್ತರಾಖಂಡದ ಕಾಮನ್ ಸಿವಿಲ್ ಕೋಡ್ ಏನ್ ಹೇಳ್ತದ್ರಿ? ಒಬ್ಬ ಗಂಡಸು ಒಬ್ಬಕ್ಕೆ ಹೆಂಗಸನ್ನ ಮದ್ವೆ ಆಗ್ಬಹುದು ಅಂತ ಹೇಳ್ತೈತಿ. ಮತ್ತೆ ಸಮಾನತೆ ಹೆಂಗ್ ಬಂತ್ರಿ? ಬ್ಯಾಡ, ಬರೀ ಉತ್ತರಾಖಂಡದ ಕಾಮನ್ ಸಿವಿಲ್ ಕೋಡ ತಗೊಂಡ್ ನೋಡೋಣ. ಆ ಕಾಮನ್ ಸಿವಿಲ್ ಕೋಡ್ನೊಳಗ ಒಂದು ಸೆಕ್ಷನ್ 2 ಐತ್ರಿ. ಆ ಸೆಕ್ಷನ್ 2 ಏನ್ ಹೇಳ್ತೈತ್ರಿ? ಉತ್ತರಾಖಂಡದೊಳಗಿರುವಂತಹ ಶೆಡ್ಯೂಲ್ಡ್ ಟ್ರೈಬ್ಸ್ ಏನದಾರ, ಅವ್ರು ಸುಮಾರು ಜನಸಂಖ್ಯೆ 3% ಅದಾರ್ರಿ. ಅವ್ರಿಗೆ ಈ ಉತ್ತರಾಖಂಡದ ಕಾಮನ್ ಸಿವಿಲ್ ಕೋಡ್ ಅಪ್ಲೈ ಆಗುದಿಲ್ಲಂತ. ಈಗ ನೋಡ್ರಿ, ಉತ್ತರಾಖಂಡದೊಳಗ ಜೌನ್ಸಾರಿ ಅಂತ ಒಂದು ಶೆಡ್ಯೂಲ್ ಟ್ರೈಬ್ ಐತ್ರಿ. ಅವ್ರ ಏನ್ ಹೇಳ್ತಾರ್ರಿ, ನಾವು ಮಹಾಭಾರತದ ಪಾಂಡವರ ವಂಶಜರು ಅಂತ ಹೇಳ್ಕೊಳ್ತಾರ. ಆದ್ರಿಂದ ಅವರ ಶೆಡ್ಯೂಲ್ ಟ್ರೈಬ್ನೊಳಗ ಒಬ್ಬಕ್ಕೆ ಹೆಂಗಸ್ಗ 5 ಜನ ಗಂಡಸರನ್ನ ಮದ್ವೆ ಆಗುವ ಅವಕಾಶ ಐತ್ರಿ. ಮತ್ತ ಈ ಉತ್ತರಾಖಂಡದ ಒಬ್ಬ ಗಂಡಸು ಒಬ್ಬಕ್ಕಿನ ಮದುವೆ ಆಗ್ಬೇಕು ಅನ್ನೋದು ಅಪ್ಲೈ ಆಗುದಿಲ್ಲ. ಯಾಕಂದ್ರೆ ಸೆಕ್ಷನ್ 2 ನೊಳಗ ಹೇಳ್ಯಾರ ಶೆಡ್ಯೂಲ್ ಟ್ರೈಬ್ ಇದು ಅಪ್ಲೈ ಆಗುದಿಲ್ಲ ಅಂತ. ಅಂದ್ರ ಇವತ್ತ ಉತ್ತರಾಖಂಡದೊಳಗ ಒಬ್ಬ ಹಿಂದೂ ಒಬ್ಬಕ್ಕೆ ಹೆಂಗಸರ ಮದುವೆ ಆಗ್ಬೇಕು. ಅದು ಮುಸ್ಲಿಮ್ಗೂ ಅಪ್ಲೈ ಆಕೈತೆ. ಆದ್ರಿಂದ ಮುಸ್ಲಿಮ್ರು ಒಬ್ಬ ಗಂಡಸು ಒಬ್ಬಕ್ಕಿನ ಮದುವೆ ಆಗ್ಬೇಕು. ಆದ್ರ ಜೌನ್ಸಾರಿ ಟ್ರೈಬ್ನೊಳಗಿನ ಒಬ್ಬ ಹೆಂಗಸು 5 ಜನ ಗಂಡಸರನ್ನ ಮದುವೆ ಆಗ್ಬಹುದು. ಇದು ಯಾವ ಸೀಮೆ ಕಾಮನ್ ಸಿವಿಲ್ ಕೋಡ್ ರೀ? ಉತ್ತರಾಖಂಡದೊಳಗ ಕಾಮನ್ ಸಿವಿಲ್ ಕೋಡ್ ತಂದ ಮ್ಯಾಲ ಈ ದೇಶದೊಳಗಿನ ಮುಸ್ಲಿಮರು ಅದಕ್ಕ ವಿರೋಧ ತೋರ್ಸಾಕತ್ತಾರ್ರಿ, ಇದು ನಮ್ಮ ಧರ್ಮಕ್ಕೆ ಧಕ್ಕೆ ತಂದಂಗ ಆಕೈತಿ ಅಂತ ಹೇಳಿ. ಇದನ್ನ ಮೇಡಮ್ ಹೇಳಾಕತ್ತಾರ, ಕೇಳ್ರಿ.
ಇದು ನಮ್ಮ ಧರ್ಮದ ವಿರೋಧ ಐತಿ, ಇದನ್ನ ಯಾಕೆ ಜಾರಿ ತಂದ್ರು, ನಮಗ ಅನ್ಯಾಯ ಮಾಡ್ಬೇಕಂತ, ನಮ್ಮ ಧರ್ಮದ ಭಾವನೆಗ ಧಕ್ಕಿ ತರ್ಬೇಕಂತ ಈ ಪಿತೂರಿ ಮಾಡಿ UCC ತಂದಾರ, ನಾವ್ ಒಪ್ಪಂಗಿಲ್ಲ ಅಂತ ಕೂಗ್ ಕೇಳ್ಸಕತ್ತಾವ.
ಈಗ ನೋಡ್ರಿ ಮೇಡಮ್, ಮುಸಲ್ಮಾನರು ಇದಕ್ ವಿರೋಧ ಮಾಡಾಕತ್ತಾರ, ನಮ್ ಧರ್ಮಕ್ಕೆ ಧಕ್ಕೆ ಬರ್ತೈತಿ ಅಂತ. ಆದ್ರ ಮುಸಲ್ಮಾನರು ಬಹಳ ದಡ್ಡ್ರಿ, ಅವ್ರ ಎಲ್ಲಿ ಶಾಣ್ಯಾರ? ಅವರೆಲ್ಲಾ ಹಿಂಗ ವಾದ ಮಾಡೋದನ್ನ ಹಿಂದೂಗಳಿಂದನ ಕಲ್ತಾರ ನೋಡ್ರಿ. ಈ ಹಿಂದ ನೆಹರು ಅವರು, ಅಂಬೇಡ್ಕರ್ ಅವರು ಸೇರ್ಕೊಂಡು ಹಿಂದೂ ಕೋಡ್ ಬಿಲ್ ಅಂತ ತಂದಿದ್ರಲ್ರಿ. ಆಗ ಹಿಂದೂ ಕೋಡ್ ಬಿಲ್ಲು ನಮ್ಮ ಧರ್ಮದೊಳಗ ಕೈ ಹಾಕಿದಂಗ ಆಕೈತಿ, ಅದಕ್ಕ ಇದನ್ನ ನಾವು ಒಪ್ಪುವುದಿಲ್ಲ ಅಂತ ಹಿಂದೂಗಳು ಹೇಳಿದ್ರಿ. ಅದನ್ನ ಕೇಳಿ ಇವತ್ತು ಮುಸಲ್ಮಾನರು ಹಿಂಗ್ ಹೇಳಾಕತ್ತಾರ. ಈಗ ಅಖಿಲ ಭಾರತ ಹಿಂದೂ ಪರಿಷತ್ನವರು, RSSನವರು ಈ ಹಿಂದೂ ಕೋಡ್ ಬಿಲ್ ಅನ್ನ ವಿರೋಧ ಮಾಡಿದ್ರಿ. ಅದ್ರ ಮ್ಯಾಲ ಸಭೆಗಳನ್ನ ಮಾಡಿ ವಿರೋಧ ಮಾಡಿದ್ರು, ಕರಪತ್ರಗಳನ್ನ ಹಂಚಿದ್ರು. ಆಮೇಲೆ ಅಖಿಲ ಭಾರತ ಮಟ್ಟದೊಳಗೆ ಒಂದು ಸಮಿತಿ ಮಾಡಿದ್ರು. ಆ ಸಮಿತಿಯವ್ರು ಏನ್ ಹೇಳಿದ್ರು ಗೊತ್ತದೇನ್ರಿ? ಸಂವಿಧಾನ ಸಭೆಗೆ ಧರ್ಮಶಾಸ್ತ್ರಗಳನ್ನು ಆಧರಿಸಿದ ಹಿಂದೂಗಳ ವೈಯಕ್ತಿಕ ಕಾನೂನುಗಳಲ್ಲಿ ಹಸ್ತಕ್ಷೇಪ ಮಾಡುವ ಹಕ್ಕಿಲ್ಲ ಅಂತ ಹೇಳಿದ್ರು. ಈ ದ್ವಾರಕಾದ ಶಂಕರಾಚಾರ್ಯ ಅದಾರಲ್ರಿ, ಅವರಂತೂ ಆ ಹಿಂದೂ ಕೋಡ್ ಬಿಲ್ ವಿರುದ್ಧ ಫತ್ವಾ ಹೊರಡಿಸಿದ್ರು. ಆಮೇಲೆ ಧರ್ಮ ಪುರುಷರ ಉದಾತ್ತ ಬೆಳಕು, ಸ್ಫೂರ್ತಿ ಮತ್ತು ಬೆಂಬಲವಾಗಿದೆ, ಅದನ್ನು ರಕ್ಷಿಸುವುದು ರಾಜ್ಯದ ಅತ್ಯುನ್ನತ ಕರ್ತವ್ಯ ಅಂತ ಹೇಳಿದ್ರು ನೋಡ್ರಿ. ಸ್ವಾಮಿ ಕರ್ಪತ್ರಿ ಅವರು ಎಲ್ಲಿ ಮಠ ಹೋದ್ರು ಅಂತಂದ್ರ, ಒಬ್ಬ ಅಸ್ಪೃಶ್ಯನಾದವನೊಬ್ಬ ಸಾಮಾನ್ಯವಾಗಿ ಬ್ರಾಹ್ಮಣರ ಆಸ್ತಿ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವ ಹಕ್ಕನ್ನು ಹೊಂದಿಲ್ಲ ಅಂತ ಹೇಳಿದ್ರಿ. ಅಂದ್ರ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ನಮ್ಮ ಸಂವಿಧಾನ ಮಾಡಿದ್ರಲ್ಲ, ಅವ್ರನ್ನ ಅಸ್ಪೃಶ್ಯರು ಅಂತ ಪಬ್ಲಿಕ್ಲಿ ಹೇಳ್ರಿ ನೋಡ್ರಿ ಕರ್ಪತ್ರಿ ಮಹಾರಾಜರು. ಇದು ಹಿಂದೂಗಳು ಮಾಡಿದ್ದು. ಇದನ್ನೆಲ್ಲ ನೀವು ಮರ್ತ ಬಿಡ್ತಿರಲ್ಲ, ಇದನ್ನ ಹೇಳುವುದೇ ಇಲ್ಲಲ್ಲ ನೀವು. ಬರೀ ಇವತ್ತ ಮುಸ್ಲಿಮರು ವಿರೋಧ ಮಾಡಿದ್ದನ್ನ ಹೇಳಾಕತ್ತೀರಿ, ಆದ್ರ ಅವತ್ತ ಹಿಂದೂಗಳು ಇದನ್ನ ಮಾಡಿದ್ರಿ, ಅವರಿಂದನ ಮುಸ್ಲಿಮರು ಕಲ್ತಾರ. ಅದಕ್ಕ ನೋಡ್ರಿ, ಹಿಂದೂ ಕೋಡ್ ಬಿಲ್ ಇದ್ದಾಗ ಆಗಿನ ನಮ್ಮ ರಾಷ್ಟ್ರಾಧ್ಯಕ್ಷರಾದಂತಹ ರಾಜೇಂದ್ರ ಪ್ರಸಾದ್ ಅವರು ಜವಾಹರ್ಲಾಲ್ ನೆಹರು ಅವರಿಗೆ ಒಂದು ಪತ್ರ ಬರೆದಿದ್ರಿ. ಅದ್ರೊಳಗೆ ಏನ್ ಹೇಳಿದ್ರು ಅಂತಂದ್ರ, ಹಿಂದೂ ಕೋಡ್ ಬಿಲ್ ಅಂತಹ ಕಾನೂನುಗಳನ್ನ ಜನಸಾಮಾನ್ಯರ ಅಭಿಪ್ರಾಯವನ್ನು ಗಣನೆಗೆ ತೆಗೆದುಕೊಂಡ ನಂತರವೇ ಜಾರಿಗೆ ತರಬೇಕು ಅಂತ ಹೇಳಿದ್ರು. ಯಾಕಂತಂದ್ರ ಅವ್ರು ಹೇಳ್ತಿದ್ರು, ಸಂಪ್ರದಾಯಗಳು ಹಲವು ರೂಪಗಳಲ್ಲಿ ಪ್ರಚಲಿತದಲ್ಲಿವೆ, ಆದ್ದರಿಂದ ಸಂಹಿತೆ ಮಸೂದೆಗಳನ್ನು ಯಶಸ್ವಿಗೊಳಿಸಲು ಜನರು ಅದನ್ನು ಅನುಮೋದಿಸುವುದು ಅವಶ್ಯಕ ಅಂತ ಹೇಳಿದ್ರು.
ಈ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನ ವಿರೋಧ ಮಾಡಾಕ ಮುಸ್ಲಿಮರು ಇನ್ನೊಂದು ಕಾರಣ ಹೇಳ್ತಾರ್ರಿ, ಅದನ್ನು ಕೇಳೋಣ. ಆಮೇಲೆ ಮೇಡಮ್ ಅದ್ರ ಬಗ್ಗೆ ಏನ್ ಹೇಳ್ತಾರ ಅದನ್ನು ಕೇಳೋಣ.
उसमें एक कानून ये बनाया है कि मामू की लड़की, फूफी की लड़की से आप शादी नहीं कर सकते। हमारी शरीयत में इजाजत है, हम कैसे कर देंगे? तो ये शरीयत के अंदर दखल है, ये तो नहीं बर्दाश्त कर सकते थे।
ಏನ್ ಹೇಳಕತ್ತಾರ ಅವರು? ಕುರಾನ್ ಪ್ರಕಾರ ಮಾಮು ಕಿ ಬೇಟಿ, ಮೌಸಿ ಕಿ ಬೇಟಿ ಅಂದ್ರ ಮಾಮನ್ ಮಕ್ಕಳು, ಚಿಕ್ಕಮ್ಮನ್ ಮಕ್ಕಳು, ಕಸಿನ್ ಬ್ರದರ್ಸ್ನ ಮದ್ವಿ ಮಾಡ್ಕೋಬಹುದು. ಕುರಾನ್ ಹೇಳ್ತೈತಿ ಹತ್ರ ಹಿಂಗ್. ರಕ್ತ ಸಂಬಂಧಗಳ ಒಳಗ, ಅದ್ರೊಳಗು ಅಗದಿ ಕಾಸಿರೋ ರಕ್ತ ಸಂಬಂಧ ಮದ್ವಿ ಆದ್ರ ಅವ್ರಿಗೆ ಆಗೋ ಮಕ್ಳು ಹೆಂಗ್ ಹೆಂಗ್ ಹುಟ್ಟುತ್ತಾವ ನಿಮಗ್ ಗೊತ್ತಿಲ್ಲದೆ ಇರ್ತೈತೇನ್ರಿ? ಬರ್ರಿ, ಮಾತಾಡ್ ಬರ್ರಿ. ವಿಜ್ಞಾನ ಪಾಠ ನಮಗಷ್ಟ ಅಲ್ಲ, ಇವ್ರಿಗೂ ಹೇಳ ಬರ್ರಿ.
ನಿಮ್ ಗ್ರಂಥಗಳನ್ನ ನೀವು ಓದುದಿಲ್ಲೇನ್ರಿ? ಋಗ್ವೇದದೊಳಗೆ ಬರ್ದಾರಲ್ರಿ, ಈ ಸೃಷ್ಟಿಯ ನಿರ್ಮಾಣ ಮಾಡಿದಂತಹ ಬ್ರಹ್ಮ ತನ್ನ ಸ್ವಂತ ಮಗಳ ಜೊತೆ ಮದುವೆಯಾಗಿ ಮಕ್ಕಳು ಹುಟ್ಟಿಸ್ದ ಅಂತ. ಆಮೇಲೆ ಪೂಷಾನ್ ಅನ್ನೋನು ತನ್ನ ಸಹೋದರಿಯ ಪ್ರಿಯತಮ ಅಂತ ಋಗ್ವೇದದೊಳಗೆ ಹೇಳ್ತಾರಲ್ರಿ. ಮಹಾಭಾರತ ಓದಿದ್ದೀರಿ ಮೇಡಮ್? ಕೃಷ್ಣ ಮುಂದೆ ನಿಂತ ಅರ್ಜುನ ಮತ್ತು ಸುಭದ್ರಾನ್ ಮದ್ವಿ ಮಾಡಿಸ್ತಾನಲ್ಲ, ಮತ್ತು ಅರ್ಜುನ ಮತ್ತು ಸುಭದ್ರ ಅವರಿಬ್ರು ಕಸಿನ್ ಬ್ರದರ್ ಅಂಡ್ ಸಿಸ್ಟರ್ಸ್ ಅಲ್ಲ. ಆ ಹಳಿ ಕತಿ ಎಲ್ಲ ಬ್ಯಾಡ್ ಬಿಡ್ರಿ. ಇದೇನು 1955ರೊಳಗ ಹಿಂದೂ ವಿವಾಹ ಅಧಿನಿಯಮ ಅಂತ ನಾವು ಮಾಡ್ಕೊಂಡಿದೀವಲ್ಲ, ಅದ್ರೊಳಗ ಸೆಕ್ಷನ್ 5 ಒಳಗ ಇದೇನು ಕಸಿನ್ ಬ್ರದರ್ ಕಸಿನ್ ಸಿಸ್ಟರ್ ಮದ್ವೆ ಆಗ್ತಾರಲ್ಲ, ಅದು ನಿಷಿದ್ಧ ಅಂತ ಹೇಳಿದಾರ. ಅಂದ್ರ ಕಸಿನ್ ಬ್ರದರು ಕಸಿನ್ ಸಿಸ್ಟರ್ಸು ಮದುವೆ ಆಗ್ಕೂಡ್ದು ಅಂತ ಹೇಳ್ಯಾರ. ಆದ್ರ ಅದ ಸೆಕ್ಷನ್ ಒಳಗ ಇದಕ್ಕೊಂದು ಅಪವಾದ ನಿರ್ಮಾಣ ಮಾಡ್ಯಾರ. ಏನು ಅಂತಂದ್ರ, ಮದುವೆ ಆಗೋ ಗಂಡ ಹೆಂಡತಿ ಅವ್ರ ಪರಿವಾರದೊಳಗ, ಅವ್ರ ಜಾತಿಯೊಳಗ, ಅವ್ರ ಕಮ್ಯುನಿಟಿ ಒಳಗ ಈ ತರ ಕಸಿನ್ ಸಿಸ್ಟರು ಕಸಿನ್ ಬ್ರದರು ಮದುವೆ ಆಗುವಂತಹ ರೂಢಿ ಇದ್ರೆ, ಪರಂಪರೆ ಇದ್ರ ಅಂಥ ಮದುವೆ ನಿಷಿದ್ಧ ಅಲ್ಲ ಅಂತ ಹೇಳ್ಯಾರ ನೋಡ್ರಿ. ನಮ್ಮ ಕರ್ನಾಟಕದೊಳಗನ ನಿಮ್ಗೆ ಗೊತ್ತೈತೋ ಇಲ್ಲೋ, ಲಿಂಗಾಯತ್ರೊಳಗ ಒಕ್ಕಲಿಗರೊಳಗ ಕಸಿನ್ ಬ್ರದರು ಕಸಿನ್ ಸಿಸ್ಟರ್ಸ್ ಮದುವೆ ಆಗೋ ಪದ್ಧತಿ ಐತ್ರಿ, ರೂಢ ಐತಿ. ಈಗ ಅವರೊಳಗೆಲ್ಲ ಅಕ್ಕನ ಮಗಳನ್ನ ಮದುವೆ ಆಗ್ತಾರಲ್ಲ, ಮತ್ತ ಹಂಗಾದ್ರೆ ನಮಗ ಮುಸಲ್ಮಾನರಿಗೂ ಎಂತದ್ ಏನ್ ವ್ಯತ್ಯಾಸ ಆದಂಗ ಆಯ್ತು? ಅವರು ಕಸಿನ್ ಬ್ರದರ್ ಸಿಸ್ಟರ್ ಮದುವೆ ಆಗ್ತಾರ, ನಾವು ಆಗ್ತೇವೆ. ಅದ ಅವ್ರ ಕಾನೂನೊಳಗೂ ಐತಿ, ನಮ್ ಕಾನೂನೊಳಗೂ ಐತಿ. ಒಟ್ಟು ನಿಮ್ ಉದ್ದೇಶ ಏನು? ಯೂನಿಫಾರ್ಮ್ ಸಿವಿಲ್ ಕೋಡ್ ತರೋದು ಅಲ್ಲ, ಈ ಮುಸಲ್ಮಾನ್ರೇನು ನಾಲ್ಕು ಜನ ಹೆಂಡ್ರನ್ ಮದ್ವೆ ಆಗ್ತಾರಲ್ಲ, ಅದನ್ನ ತಪ್ಪಿಸ್ಬೇಕಾಗಿತ್ತು ನಿಮಗ. ಅದಕ್ಕ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಹೇಳಿ, ಅದ್ರೊಳಗ ಅದು ಮುಸ್ಲಿಮ್ಸ್ಗೂ ಅಪ್ಲೈ ಆಗ್ತತಿ ಅಂತ ಹೇಳಿ, ಒಬ್ಬ ಗಂಡಸು ಒಬ್ಬ ಹೆಂಗಸನ್ ಮದ್ವೆ ಆಗ್ಬೇಕು ಅಂತ ಕಾನೂನು ಮಾಡಾಕತ್ತೀರಿ. ಅಂದ್ರ ಮುಸಲ್ಮಾನರು ನಾಲ್ಕು ಮಂದಿ ಹೆಂಡ್ರನ್ ಮದ್ವೆ ಆಗೋದು ತಪ್ಸೋದು ಅಂತ ಇದು ನಿಮ್ಮ ಉದ್ದೇಶ. ಯೂನಿಫಾರ್ಮ್ ಸಿವಿಲ್ ಕೋಡ್ ತರೋದು ನಿಮ್ಮ ಉದ್ದೇಶ ಅಲ್ಲ. ಮತ್ತ ನೀವು ಇಷ್ಟೆಲ್ಲ ಯಾಕೆ ಮಾಡಾಕತ್ತೀರಿ? ಯಾಕೆ ಗೊತ್ತೈತೇನ್ರಿ? 1955ರೊಳಗೆ ಏನು ನೆಹರು ಅವರು ಹಿಂದೂ ವಿವಾಹ ಅಧಿನಿಯಮ ತಂದ್ರು, ಅದ್ರ ಕೆಳಗ ಒಬ್ಬ ಹಿಂದೂ ಒಬ್ಬ ಹೆಂಡತಿನ ಮದುವೆ ಆಗ್ಬೇಕು ಅಂತ ಮಾಡಿದ್ರು. ಅದಕ್ಕಿಂತ ಮೊದಲ ಹಿಂದೂಗಳು ನಾಲ್ಕು ಅಲ್ರಿ, 40 ಮಂದಿ ಹೆಂಡ್ರನ್ನು ಮದುವೆ ಆಗ್ಬೋದಿತ್ತು. ಅದನ್ನ ನೆಹರು ಈ ಕಾಯ್ದೆ ಮಾಡಿ ತಪ್ಪಿಸಿದ್ರು. ಈಗ ಪರಿಸ್ಥಿತಿ ಏನಾಗಿತ್ರಿ? ಹಿಂದೂಗಳು ಮಾತ್ರ ಒಬ್ಬಕ್ಕಿನ ಮದುವೆ ಆಗ್ಬೇಕು, ಮುಸಲ್ಮಾನರು ತಮ್ಮ ಕಾಯ್ದೆ ಪ್ರಕಾರ ನಾಲ್ಕು ಜನರ ಮದುವೆ ಆಗ್ಬೋದು. ಅದಕ್ಕೆ ಹೊಟ್ಟಿ ಕಿಚ್ಚು ನೋಡ್ರಿ ನಿಮ್ಗ. ಬ್ಯಾಡ್ರಿ, ಹೊಟ್ಟಿ ಕಿಚ್ಚು ಪಡಬ್ಯಾಡ್ರಿ. ನಿಮ್ ಹೊಟ್ಯಾಗಿನ ಕಿಚ್ಚ ನಿಮ್ಮನ್ನ ಸುಡ್ತೈತ್ ನೋಡ್ರಿ.